टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಬೇಸಿಗೆ ಆರಂಭ ಆಗೇ ಇಲ್ಲ, ಆಗ್ಲೇ ರಾಯಚೂರಿಗೆ ನೀರಿನ ಅಭಾವ ತಲೆದೋರ್ತಾ ಇದೆ. ಒರತೆ ಮೂಲಕವಾಗಿ ನೀರನ್ನ ಜನ ಸಂಗ್ರಹಿಸ್ತಾ ಇದ್ದಾರೆ. ಕುಡಿಯೋದಕ್ಕೆ ನೀರಿಲ್ಲದೆ ನಾಲ್ಕೈದು ವಾರ್ಡ್ನ ಜನ ತತ್ತರಿಸಿ ಹೋಗಿದ್ದಾರೆ. ಒರತೆಯಲ್ಲಿ ನೀರನ್ನ ತುಂಬಿಕೊಳ್ತಾ ಇದ್ದಾರೆ ಜನ. ಮಾನ್ವಿ ಪಟ್ಟಣದ ನಾಲ್ಕೈದು ವಾರ್ಡ್ಗಳಿಗೆ ಜಲದಾಹ. ಬೆಳಗಿನಪೇಟೆ, ಚಂಬಲದೊಡ್ಡಿ, ದೊಡ್ಡ ಕಟಕರ ಓಣಿ ಸೇರಿ ನಾಲ್ಕೈದು ವಾರ್ಡ್ಗಳಲ್ಲಿ ಕುಡಿಯೋ ನೀರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ನೋಡಿ, ಇನ್ನು ಬೇಸಿಗೆ ಆರಂಭನೇ ಆಗಿಲ್ಲ, ಈಗಲೇ ರಾಯಚೂರಿನ ಪರಿಸ್ಥಿತಿ ಹೀಗಿದೆ. ಇನ್ನು ಮುಂದೆ ಏನಾಗಬಹುದು ಅನ್ನುವಂಥ ಭಯ ಕಾಡ್ತಾ ಇದೆ ಜನರಿಗೆ. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸಂದೀಪ್ ಅನಿರುದ್ಧ್ ಅಂತ ನೀರಾವರಿ ತಜ್ಞರು ಮಾತಿಗೆ ಸಿಗ್ತಾ ಇದ್ದಾರೆ. ನಾನು ಅವರಿಂದ ಕೆಲವೊಂದಷ್ಟು ಡೀಟೇಲ್ಸ್ಗಳನ್ನ ಪಡೆದುಕೊಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚಿತವಾಗಿ ರಾಯಚೂರಿನ ಪರಿಸ್ಥಿತಿ ಹೇಗಿದೆ ನೋಡಿ. ಆ ಪುಟ್ಟದಾದಂಥ ಒಂದು ಪ್ರದೇಶದಲ್ಲಿ ಇದ್ದಂಥ ನೀರನ್ನ ಬಿಂದಿಗೆಯಲ್ಲಿ ತುಂಬಿಕೊಂಡು ಎಲ್ಲೋ ಕಿಲೋಮೀಟರ್ ದೂರ ಇರುವಂಥ ತಮ್ಮ ಮನೆಗಳಿಗೆ ಹೋಗಬೇಕು, ಆ ನೀರನ್ನ ಸಂಗ್ರಹಿಸಬೇಕು. ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಕುಡಿಯೋ ನೀರಿಗೋಸ್ಕರ. ಕುಡಿಯೋದಕ್ಕೂ ಕೂಡ ನೀರಿಗೆ ಸಮಸ್ಯೆ ಆಗ್ತಾ ಇದೆ ಇಲ್ಲಿಯ ಜನರಿಗೆ. ಅದು ಕೂಡ ಸ್ವಂತ ದುಡ್ಡು ಹಾಕಿ ಒರತೆಗಳನ್ನ ತೆಗಿತಾ ಇದ್ದಾರೆ ಮಾನ್ವಿ ಜನರು. ಕುಡಿಯೋದಕ್ಕೆ ನೀರ್ ಬೇಕಲ್ಲ. ಒಂದು ಕಡೆ ಬೇಸಿಗೆಯ ತಾಪ, ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗ್ಬೇಕು, ಕೈಯಲ್ಲೊಂದು ಬಿಂದಿಗೆ, ತಲೆಯಲ್ಲೊಂದು ಬಿಂದಿಗೆ ಇಟ್ಕೊಂಡು ಮನೆಗೆ ನೀರು ಸಂಗ್ರಹ ಮಾಡಬೇಕು. ಕುಡಿಯೋ ನೀರಿಗೆ ಅಲ್ಲಿ ಜನ ಎಷ್ಟು ಕಷ್ಟಪಡ್ತಾ ಇದ್ದಾರೆ ನೋಡಿ. ಆಗ್ಲೇ ಹೇಳಿದಾಗ ಇನ್ನು ಬೇಸಿಗೆ ಆರಂಭ ಆಗಿಲ್ಲ. ಬೇಸಿಗೆ ಆರಂಭ ಆದ್ರೆ ಈ ಪುಟ್ಟದಾದಂಥ ಪ್ರದೇಶದಲ್ಲಿ ಸಿಗ್ತಾ ಇದೆಯಲ್ಲ ಈ ನೀರಿಗೂ ಕಷ್ಟ. ಇವೆಲ್ಲವನ್ನೂ ಕೂಡ ಅವರು ಸ್ವಂತ ದುಡ್ಡಿನಲ್ಲಿ ಮಾಡ್ಕೊಂಡಿದ್ದಾರೆ. ಒರತೆಗಳನ್ನ ಓಪನ್ ಮಾಡಿ ಅದರಲ್ಲಿ ಬರೋ ನೀರನ್ನ ಗಾಳಿಸಿ ಸೋಸಿ ಬಿಂದಿಗೆಗೆ ತುಂಬಿಸ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ನೀವು ಕಂಟಿನ್ಯೂ ಆಗಿ ಅದರಿಂದ ನೀರು ತೆಗಿತಾ ಇದ್ರೆ ಕಲುಷಿತ ಆಗ್ಬಿಡುತ್ತೆ. ಅದು ತಿಳಿ ಆಗೋದಕ್ಕೆ ಸಮಯ ಕೊಡಬೇಕು. ಅಷ್ಟೊತ್ತು ಕಾದು ಒಂದು ಪುಟ್ಟದಾದಂಥ ಬಿಂದಿಗೆ ಇಟ್ಕೊಂಡು ಅದರಲ್ಲಿ ನೀರನ್ನ ಕಲೆಕ್ಟ್ ಮಾಡಿ ಮನೆಯವರೆಗೂ ನಡೆದುಕೊಂಡು ಹೋಗಬೇಕು. ಅಂತ ಪರಿಸ್ಥಿತಿ ರಾಯಚೂರಿನವರದ್ದು. ಗಮನಿಸ್ತಾ ಇದ್ದೀರಲ್ಲ ದೃಶ್ಯದಲ್ಲಿ, ಒಂದಷ್ಟು ಜನ ಮಹಿಳೆಯರು ಮನೆ ಕುಡಿಯೋ ನೀರಿಗೆ ಪರದಾಡ್ತಾ ಇದ್ದಾರೆ. ಚಿಕ್ಕ ಬಿಂದಿಗೆನೋ ಲೋಟ ಅದರಲ್ಲಿ ತುಂಬಿಸ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಸಮಯ ತಗೊಳುತ್ತೆ ನೋಡಿ. ಅವ್ರೀ ಬಿಸಿಲಿನಲ್ಲಿ ಅವ್ರು ಹೀಗೆ ಕೂತ್ಕೋಬೇಕು.